Friends, karunya kannada maneಗೆ ಸ್ವಾಗತ. ಹೊಸದಾಗಿ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ನಾನು ಬಂದುಬಿಟ್ಟು ಈ ದಿನ ಮೊಳಕೆ ರಾಗಿ ಹಿಟ್ಟು ಹೇಗೆ ಮಾಡೋದು ಅಥವಾ ಮೊಳಕೆ ರಾಗಿ ಸರಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇದು ಬಂದುಬಿಟ್ಟು ಮಕ್ಕಳಿಗೆ ಬಹಳ ಒಳ್ಳೆಯದು. ಹೇಗೆ ಮಾಡೋದು ನೋಡೋಣ ಬರ್ರಿ. ನಾನು ಬಂದುಬಿಟ್ಟು ಒಂದು ಪಾತ್ರೆಯಲ್ಲಿ ಒಂದು ಸೇರಷ್ಟು ರಾಗಿಯನ್ನು ತೆಗೆದುಕೊಂಡಿನಿ ರೀ. ಇದೆಲ್ಲ ಕ್ಲೀನ್ ಮಾಡಿ ತೊಗೊಂಡಿನಿ. ಇದಕ್ಕೆ ನೀರು ಹಾಕಿ ಒಂದು 2-3 ಸರಿ ಚೆನ್ನಾಗಿ ಕೈ ಹಿಂಗೆ ಆಡಿಸಿ ತೊಳೆದಾದ್ಮೇಲೆ ಇದರಲ್ಲಿ ಸ್ವಲ್ಪ ನೀರು ಹಾಕ್ರಿ. ರಾಗಿ ಮುಳುಗುವಷ್ಟು ನೀರು ಹಾಕಿ ಸುಮಾರು ಒಂದು 5 ತಾಸು ಹಾಗೆ ನೆನೆ ಹಾಕಿರಿ, ಮುಚ್ಚಳವನ್ನು ಹಾಕಿ. ನೋಡಿರಿ, ನಾನು 5 ತಾಸು ನೆನೆ ಹಾಕಿ ಆದಮೇಲೆ ತೆಗೆದು ನೋಡ್ತಿದ್ದೀನಿ, ಈ ರೀತಿ ಇದೆ. ಈಗ ನೋಡಿರಿ, ಈ ರೀತಿ ಆಗಿದೆ. ಇದನ್ನು ಅದೇ ಪ್ಲೇಟನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿರಿ. ವೈಟ್ ಬಟ್ಟೆ ಹಾಕಿದ್ರೆ ಚೆನ್ನಾಗಿ, ಇಲ್ಲ ನಿಮ್ಮ ಕಡೆ ಬೇರೆ ಯಾವ್ದಾದ್ರು ಕಾಟನ್ ಇದ್ದರೆ ನಡೀತದೆ. ನೆನೆ ಹಾಕಿರುವ ರಾಗಿಯನ್ನು ಈಗ ಬಟ್ಟೆಯಲ್ಲಿ ಹಾಕ್ಕೊಂಡು ಗಟ್ಟಿಯಾಗಿ ಕಟ್ಟಬೇಕ್ರಿ. ಇದು ಎಲ್ಲಿನೂ ಲೂಸ್ ಇರಬಾರ್ದು ರೀ. ಇದು ಟೈಟಾಗಿ ಕಟ್ಟಿದರೆ ಮಾತ್ರ ಮೊಳಕೆ ಚೆನ್ನಾಗಿ ಬರ್ತವೆ. ಇಲ್ಲಿ ನೋಡಿರಿ, ನೀರೆಲ್ಲ ಕೆಳಗಡೆ ಹಿಂಗೆ ಬಂದುಬಿಡ್ಬೇಕ್ರಿ. ಅದರಲ್ಲೇ ಇದ್ದರೆ ಅದು ಬೂಜು ಹಿಡಿದ್ಬಿಡ್ತೈತೆ. ಕಾಟನ್ ಬಟ್ಟೆ ಅಲ್ರಿ, ಎಲ್ಲ ಬಂದುಬಿಡ್ತವೆ. ಸ್ವಲ್ಪ ಹೀಗೆ ಇಲ್ಲಿ ತೋರಿಸಿದ್ದೀನಿ ನೋಡಿರಿ, ಹೀಗೆ ಇಟ್ಕೊಂಡ್ರಿ ಉಳ್ದಿದ್ದ ನೀರೆಲ್ಲ ಹಿಂಗೆ ಕೆಳಗೆ ಬಂದುಬಿಡ್ತವೆ. ಹಿಂಗೆಲ್ಲ ಆದಮೇಲೆ ಇದನ್ನು ಬಂದುಬಿಟ್ಟು ನಾವು ಹಿಂಗೆ ಟಚ್ ಮಾಡಿ ನೋಡಿರಿ, ಫುಲ್ಲು ಟೈಟ್ ಇರ್ಬೇಕ್ರಿ. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಅಥವಾ ಯಾವುದಾದ್ರೂ ಒಂದು ಡಬ್ಬೆಯಲ್ಲಿ ಹಾಕಿ ಮುಚ್ಚಿಡಬೇಕ್ರಿ. ಇದು ಸುಮಾರು ಒಂದು 2 ದಿನ ಆದರೆ ಸಾಕ್ರಿ, ಚೆನ್ನಾಗಿ ಮೊಳಕೆ ಬರ್ತವೆ. ಇದನ್ನಾಗ ಇಡಬೇಕ್ರಿ. ಯಾರು ಮುಟ್ಟದಂಥ ಸ್ಥಳದಲ್ಲಿ ಹೀಗೆ ಮುಚ್ಚಳವನ್ನು ಹಾಕಿ 2 ದಿನ ಹಾಗೆ ಇಡಬೇಕ್ರಿ. 2 ದಿನ ಆದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಮೊಳಕೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಹೊರಗಡೆ ಎಲ್ಲ ಬಂದುಬಿಟ್ಟವೆ. ಎಷ್ಟು ಉದ್ದ ಮೊಳಕೆ ಬಂದರೆ ಅಷ್ಟು ಒಳ್ಳೆಯದು ರೀ. ನೋಡಿರಿ, ಇಲ್ಲಿ ಓಪನ್ ಮಾಡಿ ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ, ನೀವೇ ನೋಡಿರಿ. ಈ ಮೊಳಕೆ ಕಾಳಿಂದ ನಾವು ರಾಗಿ ಹಿಟ್ಟು ಮಾಡಿ ಮಕ್ಕಳಿಗೆ ಕುಡಿಸೋದಾದರೆ ನಾವು ಬೇರೆ ಏನು ಇಡೋದು ಬೇಡ್ರಿ, ಇದಷ್ಟು ಒಳ್ಳೆಯದು. ಮೊಳಕೆ ಕಾಳಿಂದ ಮಾಡಿದಂಥದ್ದು ಏನೇ ಪದಾರ್ಥ ಆದ್ರೂ ಅದು ಭಾಳ ಉಪಯುಕ್ತವಾದಂಥ ದೇಹಕ್ಕೆ. ಹೀಗೆ ನೋಡಿರಿ, ಈಗ ತೋರಿಸ್ತಿದ್ದೀನಿ. ಈಗ ಹಿಂಗೆ ಗಟ್ಟಿ ಇರ್ತೈತೆ ರೀ, ಹಿಂಗೆಲ್ಲ ಒಡ್ಕೋಬೇಕ್ರಿ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದನ್ನು ಒಂದು ಬಟ್ಟೆ ಮೇಲೆ ಹಾಕ್ಬೇಕ್ರಿ, ನೆರಳಲ್ಲಿ ಹಾಕಬೇಕು. ಒಂದು ಬಟ್ಟೆ ಹಾಕಿ ಆ ಬಟ್ಟೆ ಮೇಲೆ ಇವನ್ನೆಲ್ಲ ಹೀಗೆ ಒಣಗಾಕ್ಬೇಕ್ರಿ. ಒಂದೆರಡು ದಿನ ಹಾಗೆ ಬಿಡ್ಬೇಕ್ರಿ. 2 ದಿನ ಬಿಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ನೋಡಿರಿ ಇಲ್ಲಿ ಹೇಗೆ ಆಗಿದ್ದಾವೆ ಅಂತ. ಹಿಂಗೆ ನೋಡಿರಿ, ಕೈಯಲ್ಲಿ ಒಂದು ಸ್ವಲ್ಪಗೂ ನೀರಿನ ತೇವಾಂಶ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಡ್ರೈ ಆಗಿದ್ದಾವೆ. ಈಗ ಒಂದು ಒಲೆ ಮೇಲೆ ಕಡಾಯಿನಿಟ್ಟು ಅದರಲ್ಲಿ ರಾಗಿಯನ್ನು ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು ರೀ. ಹುರಿಯುವಾಗ ರಾಗಿ ಫ್ಲೇವರ್ ಬಂತು ಅಂದರೆ ರಾಗಿದು ಸುವಾಸನೆ ಹುರಿದಿದ್ದು ಬರ್ತೈತೆ ರೀ. ಅದು ಬಂದಾದಮೇಲೆ ಇದು ಗ್ಯಾಸ್ ಆಫ್ ಮಾಡಿ ಹಿಂಗೆ ಪ್ಲೇಟಲ್ಲಿ ಹಾಕ್ಕೋಬೇಕು ರೀ ತಣ್ಣಗಾಗೋಕ್ಕೆ. ಇನ್ನು ಉಳಿದಿರುವಂಥ ರಾಗಿಯನ್ನು ಸಹ ಹೀಗೆ ಹಾಕ್ಕೊಂಡು ಹುರಿಬೇಕು ರೀ.
ಈಗ ಹುರಿದ್ರೆ ರೀ ಸ್ವಲ್ಪ ಅದರಲ್ಲಿ ಏನನ್ನ ತೇವಾಂಶ ಒಂದು ವೇಳೆ ಇದ್ದರೆ ಎಲ್ಲ ಡ್ರೈ ಆಗಿಬಿಡ್ತೈತೆ ರೀ. ಹಿಂಗೆಲ್ಲ ಮಾಡ್ಕೊಂಡಾದಮೇಲೆ ಹಿಂಗೆ ಪ್ಲೇಟಲ್ಲಿ ಫಸ್ಟಿಗೆ ಹಾಕ್ಕೊಂಡಿದ್ದೆಲ್ಲ ಹಿಂಗೆ ಅಗಲ ಮಾಡ್ಕೋಬೇಕು ರೀ. ಈಗ ಇದರಲ್ಲಿ ಒಂದು 20 ಬಾದಾಮು, ಒಂದು 10 ರೌಂಡ್ ಗೋಡಂಬಿ ಹಾಕ್ಕೋಬೇಕು ರೀ. ಇದರಲ್ಲಿ ಇವನು ಸಹ ಚೆನ್ನಾಗಿ ನಾವು ಹುರಿಬೇಕು ರೀ. ಇದು ಹುರಿದು ಆದಮೇಲೆ ನಾವು ಗ್ಯಾಸ್ ಆಫ್ ಮಾಡ್ಬೇಕು ರೀ. ಗ್ಯಾಸ್ ಆಫ್ ಮಾಡಿ ನಾವು ಒಂದು ಬಟ್ಲದಷ್ಟು ಓಟ್ಸ್ ಹಾಕ್ಕೋಬೇಕು ರೀ. ಚಿಕ್ಕ ಬಟ್ಲನೇ ಸಾಕ್ರಿ. ನಾನು ತೋರಿಸ್ತಿದ್ದೀನಿ ನೋಡಿರಿ, 1 ಕೆಜಿಗೆ ನಾನು ಇಷ್ಟು ಓಟ್ಸ್ ಹಾಕ್ಕೊಂಡಿದ್ದೀನಿ ರೀ. ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಕಲಸಿ ಪ್ಲೇಟಾಗಿ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡ್ಬೇಕು. ಆಮೇಲೆ ನಾವು ಹೋಗಿ ಹಿಟ್ಟಿನ ಗಿರಣಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬರ್ಬೇಕು ರೀ. ಸ್ವಲ್ಪ ಇದ್ದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು ರೀ. ನೋಡಿರಿ, ಈಗ ಗಂಜಿ ಮಾಡೋದು ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನು ನಾವು ಜಿನ್ನ ಹಾಕ್ಸ್ಕೊಂಬಂದಿದ್ದೀವಲ್ಲ ರೀ, ಆ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಅದರಲ್ಲಿ ನಾನು 1.5 ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ ರೀ. ಈ ನೀರು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಕಲಿಸ್ಕೊರಿ. ಹಿಂಗೆ ಕಲಿಸ್ಕೊಂಡಾದಮೇಲೆ ನಾನು ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ ರೀ. ನೀವು ಬೆಲ್ಲ ಆದ್ರೆ ಹಾಕ್ಕೋಬೋದು, ನೀವು ಚಿಕ್ಕ ಮಕ್ಕಳಿಗಾದರೆ ಉಪ್ಪಾದ್ರೆ ಹಾಕ್ಕೊಬೋದು ರೀ. ನಾನು ಬೆಲ್ಲ ಹಾಕ್ಕೊಂಡೀನಿ ಇದರಲ್ಲಿ. ಒಂದ್ಸರಿ ಇದನ್ನು ಸಹ ಚೆನ್ನಾಗಿ ಕಲಿಸ್ಕೊಂಡು ಇದರಲ್ಲಿ ಯಾವ ಗಂಟು ಇಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು ರೀ. ಇವಾಗ ಒಲೆ ಮೇಲೆ ಇಟ್ಟು ಲೋ ಫ್ಲೇಮಲ್ಲಿಟ್ಟು ನಾವು ಮಾಡ್ತಿರ್ಬೇಕು ರೀ. ಮಧ್ಯದಲ್ಲಿ ಹಿಂಗೆ ಕೈ ಆಡಿಸ್ತಾನೆ ಇರ್ಬೇಕು ರೀ, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರ್ತವೆ. ಆಮೇಲೆ ಈಗ ಕುದೀತಿರ್ತೈತೆ ನೋಡಿರಿ. ಇದು ನೀರಾಗಿ ಮಾಡಿದ್ರೆ ರೀ ಚಿಕ್ಕ ಮಕ್ಕಳಿಗೆ ಕುಡಿಯೋಕ್ಕೆ ಚೆನ್ನಾಗಿರ್ತೈತೆ, ಇಲ್ಲಾಂದರೆ ಅವ್ರಿಗೆ ಸ್ವಲ್ಪ ಮೋಷನ್ ಹಾರ್ಡ್ ಆಗ್ತೈತೆ. ನೋಡಿರಿ, ಈಗ ರಾಗಿ ಗಂಜಿ ರೆಡಿ ಆಗಿದೆ. ನೋಡಿರಿ, ಈ ರಾಗಿ ಗಂಜಿ ಬಂದುಬಿಟ್ಟು ಚಿಕ್ಕ ಮಕ್ಕಳಿಗೆ ರೀ, ನಾನು 1 ವರ್ಷ ಒಳಗಿರುವಂಥ ಮಗುಗೆ ನಾನು ತೋರಿಸಿದ್ದಿದ್ದು. ನೀವು ಬೆಲ್ಲ ಬೇಕಾದರೆ ಕಡಿಮೆ ಹಾಕ್ಕೋಬೋದು. ನೀವು ರಾಗಿಯಲ್ಲಿ ಏನು ಹಾಕ್ತೀರೋ ಇಲ್ಲ ಗೊತ್ತಿಲ್ಲ ಹೊರತಾಗಿ ನೀವು ರಾಗಿನ ಮಾತ್ರ ಮೊಳಕೆ ಮುಖಾಂತರ ನೀವು ರಾಗಿ ಹಿಟ್ಟು ಮಾಡಿದ್ರೆ ಮಕ್ಕಳಿಗೆ ಭಾಳ ಅಂದರೆ ಭಾಳ ಒಳ್ಳೆಯದು ರೀ. ನಾನು ಮಾಡಿರುವಂಥ ಈ ಮೊಳಕೆ ರಾಗಿ ಸರಿ ಅಥವಾ ಮೊಳಕೆ ರಾಗಿ ಹಿಟ್ಟು ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೇಗೆ ಬಂದಿದೆ ಅಂತ. ನೀವು ಮಾಡಿ ಟ್ರೈ ಮಾಡಿ, ಚಿಕ್ಕ ಮಕ್ಕಳಿರುವಂಥ ತಾಯಂದಿರಿಗೆ ಶೇರ್ ಮಾಡಿರಿ. ಧನ್ಯವಾದಗಳು.